ಇದ್ ನೋಡ್ರಿ ಕೃಷಿ ಮೇಳದ ಎರಡನೇ ಭಾಗ.
ಎಷ್ಟು ಬರ್ಕಾತ್ ನೋಡ್ರಿ, ನಲ್ವತ್ತು ರೂಪಾಯಿ, ಮೂವತ್ತೈದು ರೂಪಾಯಿ ಬರ್ಕಾತ. ಕಮ್ಮಿ ಐತಿಲ್ಲ ಹಸಿರು ದಂಡಿ ಅದು ಗೋಕಾಕ್ ಮೂವತ್ತೈದು ಸಾವಿರದ ಎರಡು ಜೋಡಿ ತಗೊಂಡ್ ಬರ್ತಾವ.
ಇವತ್ತೈತೆ ಅದ.
ಇಲ್ಲಿ ಮಿಕ್ಸಿ ಇದೆ, ಪ್ರತಿಯೊಬ್ಬರ ಮನೆ ಒಳ್ಳೊಳ್ಳೆ ಒಳ್ಳೊಳ್ಳೆ ಮಿಕ್ಸಿ ಇದೆ. ಮಿಕ್ಸಿಯಲ್ಲಿ ಎಲ್ಲ ಹಣ್ಣು ಮಾಡ್ಬೋದು, ಲಿಂಬೆ ಹಣ್ಣು ಮಾಡ್ಲಿ ಬರುದಿಲ್ಲ. ಇಲ್ಲಿ ಹಲ್ಲಿದೆ, ಇದು ಫಿಲ್ಟರ್, ಇದು ಪ್ಲೇಟ್, ಇದು ಗ್ಲಾಸ್, ಇದು ಪಾಕೆಟ್ ಹಾಕೊಂಡು ಯೂಸ್ ಮಾಡೋದು. ಕೆಳ ಬಿದ್ದರೆ ಒಡೆದೋಗುದಿಲ್ಲ, ಯೂಸ್ ಮಾಡಿ ಒಡೆದೋಗುದಿಲ್ಲ. ಉಪಯೋಗಿಸುವ ವಿಧಾನ ಹೇಗೆ? ಹಣ್ಣು ಕೊಯ್ಯೋದು ಬೇಡ ರೀ, ಮೆದು ಮಾಡೋದು ಬೇಡಮ್ಮ. ಹಣ್ಣು ಚುಟ್ಟು ಅಥವಾ ದರಳು ಉಪಯೋಗಿಸಬೇಕು. ಚುಟ್ಟು ಅಪೋಸಿಟ್. ಇಲ್ಲಿ ಹಲ್ಲು ಬರುತ್ತೆ, ಹಣ್ಣು ಚುಟ್ಟಲ್ಲಿ ಹಿಡಿದು ಎರಡು ಸತಿ ಈಗ ರಸ, ಎರಡೇ ಸತಿ ಸಿಪ್ಪೆ ಗೆಟ್ಟ ಇದೆಯಲ್ಲ, ಆಮೇಲೆ ಹಾಗೆ ತಿಸ್ಕೊಂಡು ತಿಸ್ಕೊಂಡು ತಿಸ್ಕೊಂಡು.